ಹಲೋ ಎವ್ರಿವನ್, 56ನೇ ಪ್ರಶ್ನೆಯನ್ನ ನೋಡೋಣ. ವರ್ಗಮೂಲ 5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಸೊ ಇಲ್ಲಿ ಊಹೆಯನ್ನ ತಗೊಳ್ಳೋ ಮೂಲಕ ನಾವು ಇದನ್ನ ಸಾಧಿಸ್ತೀವಿ. ನಮ್ಮ ಊಹೆ ಏನಾಗಿರತ್ತೆ? ವರ್ಗಮೂಲ 5 ಒಂದು ಭಾಗಲಬ್ಧ ಸಂಖ್ಯೆ ಅನ್ನೋದು ನಮ್ಮ ಊಹೆ ಆಗಿರತ್ತೆ. ಆದ್ರಿಂದ ಈ ವರ್ಗಮೂಲ 5ನ್ನ ನಾವು ಪಿ ಬೈ ಕ್ಯೂ ರೂಪದಲ್ಲಿ ಬರೆಯೋದಿಕ್ಕೆ ಸಾಧ್ಯ. ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿರತ್ತೆ. ಮತ್ತು ಸಹ ಅವಿಭಾಜ್ಯ ಸಂಖ್ಯೆಗಳು ಆಗಿರತ್ತೆ. ಸೊ ಇದರ ವರ್ಗವನ್ನ ತಗೊಂಡಾಗ ವರ್ಗಮೂಲ 5 ಸಮ ಪಿ ಬೈ ಕ್ಯೂ, ಇದರ ವರ್ಗವನ್ನ ನಾವು ತಗೊಂಡಾಗ ಇಲ್ಲಿ ವರ್ಗಮೂಲ ಮತ್ತೆ ವರ್ಗ ಕ್ಯಾನ್ಸಲ್ ಆಗಿ ನಮಗೆ 5 ಸಮ P square by Q square ಅನ್ನೋದನ್ನ ನಾವಿಲ್ಲಿ ಪಡ್ಕೊಳ್ತೀವಿ. ಸೊ ಇದನ್ನ ನಾವು ಮತ್ತೆ ಪಿ ಸ್ಕ್ವೇರಿಗೆ ಬರ್ಕೊಂಡಾಗ ನಮಗೆ ಪಿ ಸ್ಕ್ವೇರ್ ಸಮ 5 ಕ್ಯೂ ಸ್ಕ್ವೇರ್ ಅನ್ನೋದು ಸಿಗತ್ತೆ. ನಾವು ಇದನ್ನ ಸಮೀಕರಣ 2 ಅಂತ ತಗೊಳ್ಳೋಣ. ಇದರ ಅರ್ಥ 5 ಮತ್ತೆ ಕ್ಯೂ ಸ್ಕ್ವೇರ್ ಇದರ ಗುಣಲಬ್ಧ ನಮ್ಗೆ ಪಿ ಸ್ಕ್ವೇರ್ ಆಗಿದೆ ಅಂದ್ರೆ ಅರ್ಥ ಇವೆರಡೂ ಕೂಡ ಪಿ ಸ್ಕ್ವೇರ್ನ ಅಪವರ್ತನಗಳು, ಅಂದ್ರೆ ಇದೆರಡು ಪಿ ಸ್ಕ್ವೇರ್ ಅನ್ನ ಭಾಗಿಸಬಹುದು ಅನ್ನೋದು ನಮ್ಗಿಲ್ಲಿ ಗೊತ್ತಾಗ್ತಾ ಇದೆ. ಸೊ 5 ಪಿ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. 5 ಪಿ ಸ್ಕ್ವೇರ್ ಅನ್ನ ಭಾಗಿಸಬಹುದು ಅಂದ್ರೆ ಆ 5 ಪಿ ಅನ್ನು ಕೂಡ ಭಾಗಿಸಬಹುದು ಅಲ್ವಾ? ಸೊ 5 ಪಿ ಅನ್ನು ಭಾಗಿಸುತ್ತದೆ. 5 ಪಿ ಅನ್ನ ಭಾಗಿಸಿದಾಗ ನಮಗೇನ್ ಸಿಗತ್ತೆ? ಯಾವುದೋ ಒಂದು ಸಂಖ್ಯೆ ಸಿಗತ್ತೆ ಅಲ್ವಾ? ಸೊ ಪಿ ಬೈ 5 ಸಮ ಒಂದು ಸಂಖ್ಯೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಸೊ ನಾವಿಲ್ಲಿಂದ ಪಿಗೆ ಈ ಸಮೀಕರಣವನ್ನ ಬರ್ಕೊಂಡ್ರೆ 5 ಗುಣಿಸು ಆ ಸಂಖ್ಯೆ ಆಗಿರತ್ತೆ. ಸೊ ಇದನ್ನ ಎ ಅಂತ ತಗೊಳ್ಳೋಣ. 5 ಗುಣಿಸು ಎ ಅಂತ ಆಗತ್ತೆ. ಪಿ ಸಮ 5 ಗುಣಿಸು ಎ. ಈ ಬೆಲೆಯನ್ನ ಸಮೀಕರಣ 2ರಲ್ಲಿ ಆದೇಶಿಸಿದಾಗ 5 ಎ ವರ್ಗ ಸಮ 5 ಕ್ಯೂ ವರ್ಗ ಅನ್ನೋದು ನಮ್ಗಿಲ್ಲಿ ಗೊತ್ತಾಗ್ತಾ ಇದೆ. 5ರ ವರ್ಗ 25, ಎ ಸ್ಕ್ವೇರ್ ಸಮ 5 ಕ್ಯೂ ಸ್ಕ್ವೇರ್. ಸೊ ಕ್ಯೂ ಸ್ಕ್ವೇರಿಗೆ ಬರೆದಾಗ 5 ಎ ಸ್ಕ್ವೇರ್ ಅನ್ನೋದು ನಮ್ಗಿಲ್ಲಿ ಸಿಗ್ತಾ ಇದೆ. ಸೊ 5 ಕ್ಯೂ ಮತ್ತೆ ಪಿ ಎರಡರ ಅಪವರ್ತನ ಆಗಿದೆ, ಹೌದಾ? ಯಾಕೆ? ಇಲ್ಲಿ ನೋಡಿ, ಕ್ಯೂ ಸ್ಕ್ವೇರ್ ಸಮ 5a ಅಂತ ಸಿಗ್ತಾ ಇದೆ. ಹಾಗಿದ್ಮೇಲೆ 5 ಕ್ಯೂ ಸ್ಕ್ವೇರ್ ಅನ್ನು ಭಾಗಿಸಬಹುದು ಅಲ್ವಾ? ಕ್ಯೂ ಸ್ಕ್ವೇರ್ ಅನ್ನ ಭಾಗಿಸುತ್ತೆ ಅಂದ್ರೆ 5 ಕ್ಯೂ ಅನ್ನು ಭಾಗಿಸುತ್ತದೆ. ಆದ್ದರಿಂದ 5 ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನ ಆಗಿದೆ. ಆದ್ರೆ ನಾವಿಲ್ಲಿ ಹೇಳಿಕೆಯಲ್ಲಿ ಪಿ ಮತ್ತೆ ಕ್ಯೂಗಳು ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತ ತಗೊಂಡಿದ್ದೀವಿ. ಸೊ ಈ ಒಂದು ಹೇಳಿಕೆಯಿಂದ ನಮ್ಗೇನ್ ಗೊತ್ತಾಗ್ತಾ ಇದೆ? ಪಿ ಮತ್ತೆ ಕ್ಯೂಗಳಿಗೆ 5 ಅನ್ನುವಂತಹ ಸಾಮಾನ್ಯ ಅಪವರ್ತನ ಇದೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ಆದ್ರಿಂದ ನಮ್ಮ ಹೇಳಿಕೆ ತಪ್ಪಾಗಿದೆ. ಸೊ ವರ್ಗಮೂಲ 5 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರುತ್ತೆ. ಓಕೆ.